ಎಲ್ಲರಿಗೂ ನಮಸ್ಕಾರ. ಗಣರಾಜ್ಯೋತ್ಸವದ ಪ್ರಯುಕ್ತ ಮುಳಬಾಗಿಲು ತಾಲೂಕಿನಲ್ಲಿ ಇದೇ ತಿಂಗಳು 24, 25, 26ರಂದು ಜೈ ಭೀಮ್ ಕ್ರಿಕೆಟ್ ಟೂರ್ನಮೆಂಟನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕ್ರೀಡಾಕೂಟಕ್ಕೆ ಪ್ರಥಮ ಬಹುಮಾನ ಹಾಗೂ ಪ್ರಾಯೋಜಕತ್ವವನ್ನು ಜನಪ್ರಿಯ ಸಮಾಜ ಸೇವಕರಾದಂತಹ SY ಶಾಂಬಯ್ಯನವರ ನೇತೃತ್ವದಲ್ಲಿ ಈ ಕ್ರೀಡಾಕೂಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅವರು 24, 25, 26 ಏನು ಕ್ರೀಡಾಕೂಟ ಹಮ್ಮಿಕೊಳ್ತೀವೋ ಆ 3 ದಿವಸಕ್ಕೂ ಊಟದ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಕ್ರೀಡಾಕೂಟಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕೋ ಎಲ್ಲ ವ್ಯವಸ್ಥೆಗಳನ್ನು ಕೂಡ SY ಸಾಂಬಯ್ಯನವರ ಕಡೆಯಿಂದ ಕ್ರೀಡಾಕೂಟಕ್ಕೆ ವ್ಯವಸ್ಥೆಗಳನ್ನು ಮಾಡ್ತಿದ್ದಾರೆ. ಇವತ್ತು ಅಣ್ಣವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಯಿತು. ಕಾರಣಾಂತರಗಳಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಾಗಲಿಲ್ಲ. ಆದರೂ ಕೂಡ ಇಲ್ಲಿ ಭಾಗವಹಿಸಿದಂಥ ಎಲ್ಲ ತಂಡದ ಮಾಲೀಕರಿಗೂ ಶುಭಾಶಯಗಳನ್ನು ಹಾರೈಸಿದ್ದಾರೆ. ನಮ್ಮ ಪರವಾಗಿ, ಅಣ್ಣವರ ಪರವಾಗಿ ಇಲ್ಲಿ ಭಾಗವಹಿಸಿದಂಥ ಎಲ್ಲ ಮಾಲೀಕರಿಗೂ ನಾವು ಶುಭಾಶಯಗಳನ್ನು ಹಾರೈಸ್ತೀವಿ. ಒಂದು ಈ ಶುಭಾಶಯಗಳನ್ನು ಹಾರೈಸೋ ಜೊತೆಗೆ ಅವರು ಎಲ್ಲರೂ ಉತ್ತಮವಾದಂತಹ ಪ್ರದರ್ಶನವನ್ನು ನೀಡಬೇಕಂತ ಹೇಳ್ತಾ, ಅವರೆಲ್ಲರಿಗೂ ಶುಭಾಶಯನ ಹಾರೈಸುತ್ತಾ, ಹಾಗೆ ಎಲ್ಲರೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಕ್ರೀಡಾಕೂಟ ಯಾವ ರೀತಿ ಇರಲಿದೆ ಸರ್?
ಸರಿ.
ನಿಬಂಧನೆಗಳಿರ್ತವೆ ಹೇಗೆ?
ಎಲ್ಲ ರೀತಿ ಯಾವುದೇ ಒಂದು ಟೂರ್ನಮೆಂಟನ್ನು ನಾವು ಆಯೋಜನೆ ಮಾಡಬೇಕಾದ್ರೆ ಯಾವೆಲ್ಲ ನಿಬಂಧನೆಗಳನ್ನು ಅಳವಡಿಸ್ಬೇಕಾದ ಅದೇ ನಿಬಂಧನೆಗಳಲ್ಲಿ ಇಲ್ಲಿ ಕೂಡ ಅಳವಡಿಸ್ಬೇಕಾಗುತ್ತೆ. ಈಗಾಗಲೇ 14 ಟೀಮ್ಗಳಲ್ಲಿ ಇಲ್ಲಿ 14 ಟೀಮ್ಗಳು ಭಾಗವಹಿಸಿದೆ. 14 ಟೀಮ್ಗಳ ಕಡೆಯಿಂದನೂ ಅವರೆಲ್ಲ ಯಾವ ರೀತಿ ನಿಬಂಧನೆಗಳು ಇದೆ ಅಂತ ತಿಳಿಸ್ತಾರೆ. ಈಗ ಇಲ್ಲಿ ಮಾಲೀಕರು ಭಾಗವಹಿಸಿರೋದ್ರಿಂದ ಈಗ 14 ತಂಡಗಳು ಇಲ್ಲಿ ಭಾಗವಹಿಸಿದೆ.
ಎಷ್ಟು ತಂಡಗಳಿರಲಿ ಸರ್?
ಹರಾಜು ಪ್ರಕ್ರಿಯೆಯಲ್ಲಿ 14 ತಂಡಗಳು ಭಾಗವಹಿಸಿದೆ. ಈ ಹರಾಜು ಪ್ರಕ್ರಿಯೆಯನ್ನ ಒಂದು ಇಬ್ಬರು ಮೂವರ ನಾಯಕತ್ವದಲ್ಲಿ ನಡೆಸ್ತಾ ಇದ್ದೀವಿ. ಆ ನಾಯಕತ್ವ ಅವರೇನಿದೆಯೋ ಅವರು ಅದರ ನಿಬಂಧನೆಗಳನ್ನು ತಿಳಿಪಡಿಸ್ತಾರೆ. IPL ಮಾದರಿಯಲ್ಲೇ ನಡೆಯುವಂಥ ಈ ಒಂದು ಪ್ರಕ್ರಿಯೆ.